ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ನೇಕಾರ ಒಕ್ಕೂಟದ ವತಿಯಿಂದ ನಗರದ ಹೇಮಾಂಗಣದಲ್ಲಿ ದೇವರ ದಾಸಿಮಯ್ಯ ಜಯಂತಿಯನ್ನು ಸಂಭ್ರಮದಿಂದ ಸಾಂಕೇತಿಕವಾಗಿ ಆಚರಿಸಲಾಯಿತು. ಗಣ್ಯರು ದೇವರ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ ರಮೇಶ್ ರವರು ಮಾತನಾಡಿ, ದೇವರ ದಾಸಿಮಯ್ಯನವರು ಈ ನಾಡಿನ ಹಿರಿಯ ವಚನಕಾರರು, ದಾರ್ಶನಿಕರು, ವಿದ್ಯಾರ್ಥಿಗಳು ಹಾಗೂ ಪ್ರತಿಯೊಬ್ಬರು ದೇವರ ದಾಸಿಮಯ್ಯನವರ ವಚನಗಳನ್ನು ಓದಿ ಅರಿತು ತತ್ವಜ್ಞಾನಿಗಳಾಗಬೇಕು ಎಂದರು.
ಶ್ರೀ ದೇವರ ದಾಸಿಮಯ್ಯ ಜಯಂತಿಯನ್ನು ನಾವು ಇಂದು ಆಚರಿಸ್ತಾ ಇದ್ದೀವಿ. ಸರ್ಕಾರದ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ ಅಜ್ಜಂಪುರ ತಾಲೂಕಿನ ಶಿವನಿಲಿ ಅದ್ದೂರಿಯಾಗಿ ಈ ವರ್ಷ ಆಚರಿಸ್ತಾ ಇದ್ದಾರೆ. ಇಂದು ನಾವು ಚಿಕ್ಕಮಗಳೂರಲ್ಲಿ ಸರಳವಾಗಿ ಹಾಗೂ ಸಾಂಕೇತಿಕವಾಗಿ ಒಂದು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಜಯಂತಿಯ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಸಹ ಶುಭವನ್ನು ಕೋರ್ತಾ ಇದ್ದೇವೆ ಹಾಗೂ ಸ್ವಾಗತವನ್ನು ಸಹ ಕೋರ್ತಾ ಇದ್ದೇವೆ. ಸರಳವಾಗಿ ಆಚರಣೆ ಮಾಡುವಂಥದ್ದು. ಮುಂದಿನ ದಿನಗಳಲ್ಲಿ ಸಂಘದ ಪದಾಧಿಕಾರಿಗಳು ಚರ್ಚೆ ನಡೆಸಿ ಜಿಲ್ಲಾಡಳಿತಕ್ಕೆ ಮನವಿ ನೀಡಿದಲ್ಲಿ ಚಿಕ್ಕಮಗಳೂರಲ್ಲಿ ಆಚರಿಸಲಿಕ್ಕೆ ಎಲ್ಲ ಕ್ರಮವನ್ನು ವಹಿಸಲಾಗುತ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಜಯಂತಿ ಶುಭಾಶಯವನ್ನು ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಚಿಕ್ಕಮಗಳೂರು
ಸಮಾಜದ ಬಂಧುಗಳ ಪರವಾಗಿ ನಾರಾಯಣ ಅವರು ಮಾತಾಡಬೇಕು ಅಂತ ಕೋರ್ತಾ ಇದ್ದೀನಿ.
ನೇಕಾರ ಒಕ್ಕೂಟದ ಅಧ್ಯಕ್ಷರಾದ ಎಚ್ ಎಂ ನಾರಾಯಣ್ರವರು ಮಾತನಾಡಿ, ದಾಸಿಮಯ್ಯನ ವಚನಗಳು ದಾಂಪತ್ಯ ಜೀವನ, ಕಾಯಕ ನಿಷ್ಠೆ, ಶಿವತತ್ವ, ಲಿಂಗ ಸಮಾನತೆ, ಭಕ್ತಿ ತತ್ವಗಳಿಂದ ಕೂಡಿವೆ. ಆತ್ಮತತ್ವವನ್ನು ಕುರಿತ ದಾಸಿಮತ್ತನ ಮಾತುಗಳು ಮನನೀಯವಾಗಿವೆ ಎಂದರು.
ಇದು ನಮ್ಮ ಈ ಆದ್ಯ ವಚನಕಾರ ಜಯಂತಿನ ಸಾಧಾರಣ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಇದೇ ಮೊದಲು ಅನಿಸುತ್ತೆ, ಎಲ್ಲ ತಾಲೂಕಿನಲ್ಲೂ ನಡೆಸ್ತಾ ಇರೋದು. ಇದೊಂದು ಸಂಸ್ಕೃತಿ ಚೆನ್ನಾಗಿರುತ್ತೆ. ಈ ಒಂದು ನಿರ್ಧಾರಗಳು ಕಡೂರಿನಲ್ಲಿ ಒಂದು ಸಾರಿ ಮಾಡಿದ್ದಾರೆ, ಪಟ್ನಗೆರೆಯಲ್ಲಿ ಒಂದು ಸಾರಿ ಮಾಡಿದ್ದಾರೆ.
ಪಟ್ನಗೆರೆ ತರೀಕೆರೆ
ಹಾಗೆ ಇವತ್ತು ಕಡೂರು ತಾಲೂಕಿನಲ್ಲಿ ಶಿವನೇ ಶಿವನೇ ಅಜ್ಜಂಪುರ ತಾಲೂಕಿನಲ್ಲಿ ಶಿವನೇನಲ್ಲಿ ಮಾಡ್ತಾಯಿದ್ದಾರೆ, ತರೀಕೆರೆಯಲ್ಲೂ ಮಾಡಿದರು.
ತರೀ
ಮುಂದಿನ ಸಾರಿ ನಾವು ಇದು ಮೊದಲನೇ ಸಾರಿ ಕರ್ನಾ ಕರ್ನಾಟಕ ಸರ್ಕಾರ ಮಾಡಿದಾಗ ನಮಗೆ ಆದ್ಯ ವಚನಕಾರ ಜಯಂತಿನ ನಡೆಸ್ಕೊಟ್ಟಾಗ ಮೊದಲನೇ ಸಾರಿ ಚಿಕ್ಕಮಗಳೂರು ಹೆಡ್ ಕ್ವಾರ್ಟರ್ನಲ್ಲೇ ವಿಜೃಂಭಣೆಯಿಂದ ಮಾಡಿದ್ವಿ.
ಅದ್ದೂರಿಯಾಗಿ ಆಗಿತ್ತು.
ಆ ನಂತರ ಇದು ನಮ್ಮ ಶೇಖರಪ್ಪನವರ ಅಧ್ಯಕ್ಷರಾದಾಗ ಎಲ್ಲ ಕಡೆ ತಾಲೂಕಿನಲ್ಲೂ ಇದು ಹೊರಗಡೆ ಮಾಡ್ತಾಯಿದ್ದಾರೆ. ನಮ್ಮ ಆದ್ಯ ವಚನಕಾರರು ನಿಜವಾಗ್ಲೂ ವಿಶ್ವಾದ್ಯಂತ ಅವರು ಒಳ್ಳೆಯ ಹೆಸರು ತಗೊಂಡು ಬಸವಣ್ಣನವರ ಸರಿಸಮಾನವಾಗಿ, ಬಸವಣ್ಣವ್ರಿಗಿಂತ ಹಿರಿಯರು ಇವರು. ಸಾವಿರದ ನಲವತ್ತೇಳನೇ ಜಯಂತಿ ಇವ್ರದ್ದು, ನಲವತ್ತಾರನೇ ಜಯಂತಿನ ನಡೆಸ್ತಾ ಇದ್ದೀವಿ ಸರಳವಾಗಿ.
ನಲವತ್ತಾರು.
ನಮ್ಮ ಸಾಹೇಬರು ಇದೇ ಸಾಹೇಬರು ಇರ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಅದಕ್ಕೆ ನಾವು ಸಹಕಾರ ಕೊಡ್ತೀವಿ, ಇಲ್ಲೇ ಇರಬೇಕು ಅಂತೇಳಿ ನಮ್ಮ ಸರ್ಕಾರ ಇದೆ. ಹಾಗಾಗಿ ಮುಂದಿನ ಸಾರಿ ನಾವು ಈ ಚಿಕ್ಕಮಗಳೂರು ಹೆಡ್ ಕ್ವಾರ್ಟರ್ನಲ್ಲಿ ವಿಜೃಂಭಣೆಯಿಂದ ಎಮ್ ಜಿ ರೋಡ್ನಲ್ಲಿ ಮೆರವಣಿಗೆಯನ್ನು ನಡೆಸಿ ಒಳ್ಳೆ ರೀತಿಯಲ್ಲಿ ನಡೆಸಬೇಕು ಅಂತೇಳಿ ಸಂಕಲ್ಪ ಮಾಡ್ಕೊಂಡಿದ್ದೀವಿ.
ನೇಕಾರ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವರಾಮ್ ಸಿಟಿ ಅವರು ಮಾತನಾಡಿ, ವಚನ ಚಳುವಳಿಯ ಮುಖ್ಯ ಎಲೆಗಳು ಕನ್ನಡದ ಆದ್ಯ ವಚನಕಾರನಾದ ದಾಸಿಮಯ್ಯನಲ್ಲಿಯೇ ದೊರೆಯುತ್ತವೆ. ಕಾಯಕ ಸಂಸ್ಕೃತಿಯಲ್ಲಿ ಸಮಾನತೆಯಲ್ಲಿ ನಂಬಿಕೆ ಇಟ್ಟಿದ್ದ ದಾಸಿಮಯ್ಯ, ದುಗ್ಗಲೆಯರು ಜೀವನ ದರ್ಶನಗಳು ಎಲ್ಲ ಕಾಲಕ್ಕೂ ಅನುಕರಣೀಯ ಎಂದರು.
ಸಾವಿರದ
ನಲವತ್ತಾರನೇ ದಾಸಿಮಯ್ಯ ಜಯಂತಿಯನ್ನು ಈ ದಿನ ಚಿಕ್ಕಮಗಳೂರು ನಗರದಲ್ಲಿ ಅತ್ಯಂತ ಸರಳವಾಗಿ ಅತ್ಯ ಅತ್ಯಂತ ವೈಭವಿಕವಾಗಿ ವೈಭವಿಕ ಮಾತುಗಳೊಂದಿಗೆ ಪ್ರಾರಂಭ ಮಾಡ್ತಾ ಈ ದಾಸಿಮಯ್ಯ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಚಿಕ್ ಇವು ಈ ದಿವಸ ಅಜ್ಜಂಪುರದ ಗ್ರಾಮದ ಶಿವನಿಯಲ್ಲಿ ದೇವರ ದಾಸಿಮಯ್ಯ ಅತ್ಯಂತ ವಿಜೃಂಭಣೆಯಿಂದ ಜಿಲ್ಲಾಡಳಿತ ವತಿಯಿಂದ ಅಲ್ಲಿ ನಡೆಸ್ತಾ ಇದ್ದೀವಿ. ಜೊತೆಗೆ ಚಿಕ್ಕಮಗಳೂರಿನಲ್ಲಿ ನಲ್ಲಿ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯೊಂದಿಗೆ ಇವತ್ತು ದಾಸಿಮಯ್ಯನವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಜ್ಯೋತಿಯನ್ನು ಬೆಳೆಸುವ ಮೂಲಕ ಇವತ್ತು ದಾಸಿಮಯ್ಯ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ದಾಸಿಮಯ್ಯನವರು ಇಡೀ ವಿಶ್ವಕ್ಕೆ ಇಡೀ ವಿಶ್ವಕ್ಕೆ ಇಡೀ ಜನಾಂಗಕ್ಕೆ ಪ್ರಥಮ ಪ್ರಥಮವಾದ ಸಂತರ ನೇಕಾರಿಕೆಯ ಒಂದು ಮುನ್ನುಡಿ ಬೆಳ ಬರೆದಂತಹ ಮಹಾಸಂತರು. ಇವರು ವಿಶ್ವಕ್ಕೆ ತನ್ನದೇ ಆದ ಒಂದು ಅಪಾರವಾದ ಕೊಡುಗೆಗಳನ್ನು ಕೊಡುವುದರ ಮೂಲಕ ಈ ದೇವರ ದಾಸಿಮಯ್ಯ ಈ ನೇಕಾರಿಕೆಯವರಿಗೆ ಒಂದು ಬೆಳಕನ್ನು, ಸೂರ್ಯ ಚಂದ್ರರಂತೆ ಬೆಳಕಿನ ಒಂದು ಬೆಳಕನ್ನು ತೋರಿಸುವ ಒಂದು ಗುಡಿಯಾಗಿ ಮತ್ತು ದೇವರಾಗಿ ನಮಗೆ ಮಾರ್ಪಟ್ಟಿದ್ದಾರೆ. ದೇವರ ದಾಸಿಮಯ್ಯರು ಇಡೀ ವಿಶ್ವಕ್ಕೆ ಮತ್ತು ಈ ಇಡೀ ಸಮುದಾಯಕ್ಕೆ ಅತ್ಯಂತ ಒಳ್ಳೆಯ ಶುಭ ಸಂದೇಶವನ್ನು ಕೊಡ್ತಾ ಅವರೊಂದು ಮಾತನ್ನು ಹೇಳ್ತಾರೆ. ಅದೇನೆಂದರೆ, ಇಳೆ ನಿನ್ ಇಳೆ ನಿನ್ನ ದಾನವಯ್ಯ, ಬೆಳೆ ನಿನ್ನ ದಾನವಯ್ಯ, ಬೀಸುವ ಗಾಳಿ ನಿನ್ನ ದಾನವಯ್ಯ, ಇದನ್ನುಂಡ ಅನ್ಯರ ಹೊಗಳುವ ಕುನ್ನಿಗಳು ನಾವು ರಾಮನಾಥ. ಎಂಥ ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ ದಾಸಿನಮ್ಮಯ್ಯವರು. ಇವರು ಎಂಟನೇ ಶತಮಾನದ ಅದರ್ ದಾರ್ಶನಿಕ ಮತ್ತು ಅಭೂತಪೂರ್ವವಾದ ಮಹಾಕವಿಗಳು ಮತ್ತು ಮಹಾಸಂತರು. ಇವತ್ತು ಸರ್ಕಾರ ಈ ಜನಾಂಗಕ್ಕೆ ಇವರ ಮೂಲಕ ಗುರುತಿಸುವುದರ ಮೂಲಕ ಈ ಜನಾಂಗಕ್ಕೆ ಒಂದು ಆಶಾಕಿರಣವಾದ ಒಂದು ಜ್ಯೋತಿಯನ್ನು ಕೊಟ್ಟಿದೆ ಅಂತೇಳಿ ನಾವು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಕಾರ್ಯಕ್ರಮದಲ್ಲಿ ಜಿಎಸ್ ಶಿವರುದ್ರಪ್ಪ, ಬಿಎಂ ಕುಮಾರ್, ಧರ್ಮಪ್ಪ ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.